ನಮಸ್ಕಾರ, ನಾನು ಜಿತೇಂದ್ರ, ಬಸವ ಅಕ್ಯು ಅಕಾಡೆಮಿಯ ಹೀಲರ್. ತುಮಕೂರಿನ ಜನತೆಗೆ ಸಿಹಿ ಸುದ್ದಿ ಏನು ಅಂತಂದ್ರೆ, ಈ ಹಿಂದೆ ಬಸವ ಅಕ್ಯು ಅಕಾಡೆಮಿಯಿಂದ ಮಾಡಿದಂತಹ ಆ, ಉಚಿತ ಕಾರ್ಯಾಗಾರ ಏನಿತ್ತು, ಮದ್ದುರಹಿತ ಚಿಕಿತ್ಸೆಗಳ ಕಾರ್ಯಾಗಾರ ಏನಿತ್ತು, ಆ ಕಾರ್ಯಾಗಾರಕ್ಕೆ ಐನೂರಕ್ಕಿಂತ ಹೆಚ್ಚು ಜನ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರಿ. ಮತ್ತು ಬಹಳಷ್ಟು ಜನ ಲಾಸ್ಟ್ ಟೈಮ್ ಟೋಕನ್ ಸಿಕ್ಕಿಲ್ಲ ಮತ್ತೆ ಆ, ಸಮಯ ಸಾಲಿಲ್ಲ ಅಂತ ಬಹಳಷ್ಟು ಜನ ವಾಪಸ್ ಹೋಗಿದ್ರಿ. ಸೊ ಇವಾಗ ಖುಷಿ ವಿಚಾರ, ತುಮಕೂರಿನಲ್ಲಿ ಎರಡನೇ ಉಚಿತ ಕಾರ್ಯಾಗಾರವನ್ನ ಬಸವ ಅಕಾಡೆಮಿ ಹಮ್ಮಿಕೊಂಡಿದೆ. ಈ ಆ, ಉಚಿತ ಕಾರ್ಯಾಗಾರ ನಡೀತಾ ಇರೋದು ಆ, ತುಮಕೂರಿನ ಅಶೋಕ್ ನಗರದಲ್ಲಿರುವಂತಹ ಆ, ಚಂದ್ರಶೇಖರ್ ಆಜಾದ್ ಪಾರ್ಕ್ನಲ್ಲಿ ಬೆಳಿಗ್ಗೆ ಹತ್ತರಿಂದ ಸಂಜೆ ಮೂರು ಮೂವತ್ತರವರೆಗೆ ಹದಿಮೂರನೇ ತಾರೀಕು ಭಾನುವಾರ, ಜುಲೈ ತಿಂಗಳು ಈ ದಿನ ನಡೀತಾ ಇದೆ. ತಾವೆಲ್ಲರೂ ದಯವಿಟ್ಟು ಬಂದು ಕಾರ್ಯಾಗಾರವನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಮತ್ತೆ ಈ ಆ, ಕಾರ್ಯಾಗಾರ ನಡೀತಿರುವಂತದ್ದು ಬಸವ ಅಕಾಡೆಮಿಯ ನೇತೃತ್ವದಲ್ಲಿ ಮತ್ತು ನಮ್ಮ ತುಮಕೂರಿನ ಅಶೋಕ್ ನಗರದ ಮಾಜಿ ಮೇಯರ್ ಆಗಿರುವಂತಹ ಮಲ್ಲಿಕಾರ್ಜುನಯ್ಯ ಸರ್ ಅವರ ಸಹಕಾರದಲ್ಲಿ ಮತ್ತೆ ನಮ್ಮ ತುಮಕೂರಿನ ಎಲ್ಲ ಡ್ರಗ್ಲೆಸ್ ಥೆರಪಿಸ್ಟ್ ವತಿಯಿಂದ ಈ ಕಾರ್ಯಕ್ರಮ ಆ, ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ತುಮಕೂರಿನ ತುಮಕೂರಿನ ಜನತೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು, ಇದರ ಉಪಯೋಗ ಪಡ್ಕೋಬೇಕು ಅಂತ ಹೇಳ್ತಾ ನಮಸ್ಕಾರ. ಹದಿಮೂರನೇ ತಾರೀಕು ಸಿಗೋಣ.